ನಮ್ಮ ಓಂ ಶಿವಂ cinema censor U certificate U A certificate ಪಡೆದುಕೊಂಡು ಸೆಪ್ಟೆಂಬರ್ ಐದನೇ ತಾರೀಕು ರಿಲೀಸಿಗೆ ರೆಡಿಯಾಗಿದೆ. ಕರ್ನಾಟಕದಾದ್ಯಂತ ವಿಜಯ್ ಸಿನಿಮಾಸ್ ಅವರು ಒಂದು ಎಂಬತ್ತು ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಇವತ್ತಿಲ್ಲಿ ಮಂಡ್ಯದಲ್ಲಿ ಆ, ಒಂದು ಪತ್ರಿಕಾಗೋಷ್ಠಿ ಅರೇಂಜ್ ಮಾಡಿದ್ವಿ. ಜೊತೆಲಿ ಈ ಸಿನಿಮಾ ನೈಂಟಿ ಪರ್ಸೆಂಟ್ ನಮ್ಮ ಮಂಡ್ಯದ ಸುತ್ತಮುತ್ತನೇ ಶೂಟ್ ಆಗಿರೋದು. ಮಂಡ್ಯ ಸೊಗಡು ಸೊಗಡನ್ನ ಇಟ್ಕೊಂಡು ಮಂಡ್ಯದಲ್ಲಿ ನಡೆದಿರುವಂಥ ಒಂದು ಪ್ರೀತಿ ಮತ್ತು ಪ್ರೇಮದ ನಡುವಿನ ಸಂಘರ್ಷದ ಕಥೆಯನ್ನ ಎಳೆಯನ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಈ ಸಿನಿಮಾ ಹತ್ತತ್ರ ಒಂದು ನಲವತ್ತೆರಡು ದಿನಗಳ ಕಾಲ ಮಂಡ್ಯದಲ್ಲಿ ಶೂಟ್ ಮಾಡಿರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಾಗಿ ಭಾರ್ಗವ ಕೃಷ್ಣ ಅವರು ಫಸ್ಟು ಹೀರೋ ಆಗಿ ಲಾಂಚ್ ಆಗ್ತಿದ್ದಾರೆ, ಡೆಬ್ಯೂ. ಅವ್ರ ತಂದೆಯವರೇ ಈ ಸಿನಿಮಾದ ನಿರ್ಮಾಪಕರು. ಜೊತೆಲಿ ವೆರೋನಿಕಾ ಶೆಟ್ಟಿ, ವಿರಾನಿಕಾ ಶೆಟ್ಟಿ ಆಲ್ರೆಡಿ ಒಂದು ಎರಡು ಸಿನಿಮಾ ಮಾಡಿದ್ದಾರೆ. ಇದು ಎರಡನೇ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಜೊತೆಲಿ ಆಲ್ರೆಡಿ ನಮ್ಮ ಯಶ್ ಶೆಟ್ಟಿ ಸರ್ ಈ ಸಿನಿಮಾದಲ್ಲಿ ಒಂದು ಜೀರ್ಜಿಂಬೆ ಅನ್ನೋ ಒಂದು ನೆಗೆಟಿವ್ ಕ್ಯಾರೆಕ್ಟರ್ನ ಶೇಡ್ನ ಪ್ಲೇ ಮಾಡ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ. ಈಗ ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರನ ಒಂದು four day four to five days ಬರುವಂತ ಒಂದು ತುಂಬಾ ಪ್ರಮುಖ ಪಾತ್ರ, ಆ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಉಳಿದಿದ್ದು ಮದನ್ ಸರ್ ಈ ಸಿನಿಮಾದಲ್ಲಿ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮೇಜರ್ ನಮ್ಮ ಸುದಿ ಕಾಕ್ರೋಜ್ ಅವರ ಜೊತೆಲಿ ಸ್ನೇಹಿತರಾದ ಟೆಕ್ನಿಷಿಯನ್ ವಿಭಾಗಕ್ಕೆ ಬಂದ್ವಿ ಅಂದ್ರೆ ವೀರೇಶ್ ಎಂ ಟಿ ಅವರು ಕ್ಯಾಮ್ರಾಮನ್ ಆಗಿದ್ದಾರೆ, Vijay Yardley music director, Kaviraj sir, Gouspir sir ಮತ್ತೆ ಸ್ನೇಹ ನಮ್ಮ ನಾಗೇಂದ್ರ ಪ್ರಸಾದ್ ಅವರು, ಶ್ರೀರಾಮ್ ತಪಸ್ವಿ ಅವರು ನಾಲ್ಕು ಸಾಂಗ್ಗಳನ್ನ ಬರೆದಿದ್ದಾರೆ. ಜೊತೆಯಲ್ಲಿ ಒಂದು ಸಾಂಗ್ ತುಂಬಾ ಸ್ಪೆಷಲಿ ಆಗಿ ಈ ಸಿನಿಮಾದಲ್ಲಿ ಸಂಸ್ಕೃತದಲ್ಲಿ ಇಡೀ ಸಾಂಗ್ ಅನ್ನ ಶಿವನ್ ಬಗ್ಗೆ ಒಂದು ಸಾಂಗ್ ಅನ್ನ ಮಾಡಿದೀವಿ. ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಆಡಿಯೋ ಲಾಂಚ್ ಆಗಿದೆ, ಅದ್ರೊಳಗೆ ಇರೋ ಇದೆ. ಆ, ಶಿವನ್ ಬಗ್ಗೆ ಇರುವಂತ ಒಂದು ಸಾಂಗು, ಶಿವನ ಅಗ್ರೆಸಿವ್ನೆಸ್ ಮತ್ತೆ ಕೋಪ ತಾಳ್ಮೆ ಎರಡನ್ನ ಬ್ಲೆಂಡ್ ಮಾಡಿ ಹೀರೋನ ಪಾತ್ರ ಮಾಡಿರೋದು. ಹಾಗಾಗಿ ಓಂ ಶಿವಂ ಆಗಿದೆ. ಶಿವನ ಹೆಸರು ಶಿವ ಅನ್ನೋದೇ ಹೀರೋನ ಪಾತ್ರದ ಹೆಸರು ಕೂಡ ಆಗಿರುತ್ತೆ. ಇದು ಸಿನಿಮಾದ ಒಟ್ಟು ತಿರುಳು. ಆ, ಒಂದು ಸಿಂಗಲ್ ಪೇರೆಂಟ್ಸ್, ಒಂದು ತಾಯಿ ತನ್ನ ಗಂಡನ್ನ ಏ, ಗಂಡನ್ನ ಕಳ್ಕೊಂಡ ನಂತರದಲ್ಲಿ ತನ್ನ ಮಕ್ಕಳನ್ನ ಹೇಗ್ ಸಾಕ್ತಾಳೆ, ಅದ್ರೊಳಗೆ ಸ್ಪೆಷಲಿ ಹೆಣ್ಮಕ್ಳು, ಹೆಣ್ಮಕ್ಳನ್ನ ಸಾಕುವಾಗ ಏನೆಲ್ಲ ಫೇಸ್ನ ಮಾಡ್ತಾಳೆ ಅವಳು ಸಮಾಜದಲ್ಲಿ. ಜೊತೆಲಿ ಆ ಹೆಣ್ಮಗು ಕಾಲೇಜು ಅಥವಾ ಸ್ಕೂಲ್ ಕಾಲೇಜಿಗೆ ಹೋದಂತ ಸಂದರ್ಭದಲ್ಲಿ ದಾರಿ ತಪ್ಪಿದಾಗ ಅದನ್ನ ಸರಿಪಡ್ಸಕ್ಕೆ ತನ್ನ ತಾಯಿ ಆದವಳು ಏನೆಲ್ಲ ಪ್ರಯತ್ನ ಪಡ್ತಾಳೆ ಅನ್ನೋದನ್ನ ಒಂದು ಲೈನ್ನ ಇಟ್ಕೊಂಡು ಮಾಡಿರುವಂತ ಸಿನಿಮಾ. ಇದಿಷ್ಟು ಸಿನಿಮಾದ ವಿವರ ಆಗಿರುತ್ತೆ. ಇನ್ನೇನಾದ್ರೂ ಇದ್ರ ಬಗ್ಗೆ ಬೇಕಂದ್ರೆ ಕೇಳ್ಬೋದು.
ಸಿನಿಮಾ ಬಂದು ಮಂಡ್ಯದಲ್ಲಿ ಓಂ ಶಿವಮ್ ಅಂತ ಚಿತ್ರ ಮಂಡ್ಯದಲ್ಲೇ ಎಲ್ಲ ಶೂಟ್ ಮಾಡಿರೋದು ಈ ಸಿನಿಮಾ ಎಲ್ಲ. ಆ, ಇದಕ್ಕೆ ಸಹಕಾರ ಕೊಟ್ಟರು ನಮ್ಮ ಮದನ್ ಸರ್ ಅವರು. ತುಂಬ ಆ ಟೈಮಲ್ಲಿ ನನಗೆ ಎಲ್ಲ ಬಂದು ಹೆಲ್ಪ್ ಮಾಡಿ ತುಂಬ ಸಹಕಾರ ಕೊಟ್ಟು ಈ ಸಿನಿಮಾ ಎಲ್ಲ ತುಂಬ ಯಾವುದೇ ಎಲ್ಲ ನೀಟಾಗಿ ಆಗಿದೆ, ಕೆಲಸ ಎಲ್ಲ ನೀಟ್ ಚೆನ್ನಾಗಿ ಮಾಡಿಕೊಟ್ರು. ಬಟ್ ಈ ಸಿನಿಮಾದ ವಿಷಯ ಏನಪ್ಪ ಅಂದರೆ, ಒಂದು ತಾಯಿ ಮಗಳಿನ ಸೆಂಟಿಮೆಂಟ್ ಏನಿದೆ ಅನ್ನೋದು ತುಂಬ ಈಗೆಲ್ಲ ಲವ್ ಸ್ಟೋರಿಗಳು ಇದೆ, ಬಟ್ ಇದೇ ಬೇರೆ ಡಿಫ್ರೆಂಟ್ ಆಗಿದೆ. ಈ ಝೋನರೇ ಬಂದು ಡಿಫ್ರೆಂಟ್ ಬೇ ಥರ ಇದೆ. ಮತ್ತು ಒಂದು ತಾಯಿನ ಮಗಳನ್ನ ಯಾವ ಥರ ಕಾಪಾಡ್ಕೋಬೇಕು ಅನ್ನೋದು ಒಂದು ಸೆಂಟಿಮೆಂಟು ಇದರಲ್ಲಿದೆ. ಅದೇ ಥರ ಒಂದು ಮಧ್ಯಮ ವರ್ಗದವರು ಯಾವ ಥರ ಅವರು ಫ್ಯಾಮಿಲಿ ಮಕ್ಕಳನ್ನ ಯಾವ ಥರ ನಡೆಸ್ಬೇಕು ಅನ್ನೋ ಒಂದು ಗಂಡು ಮಗುನೇ ಒಂದು ಮಧ್ಯಮ ಯಾವುದೋ ಒಂದು ಗೌರ್ಮೆಂಟ್ ಆಫೀಸಲ್ಲಿ ಒಂದು ಗಂಡು ಮಗು ಇರಬೇಕಾದ್ರೆ ಆ ಒಂದು ಮಧ್ಯಮ ವರ್ಗದವರು ಆ ಮಗನ ಅವ್ನು ಕಾಪಾಡೋಕೆ ಅವ್ನ ಕೈಲಿ ಆಗ್ತಾ ಇರೋ ಶಕ್ತಿ ಯಾವ ಥರ ಆಗುತ್ತೆ ಅನ್ನೋದು ಒಂದು ಈ ಥರ ಸೆಂಟಿಮೆಂಟ್ ಇದೆ. ಬಟ್ ತುಂಬ ಚಿತ್ರೀಕರಣ ಎಲ್ಲ ಬೆಂಗಳೂರು ಮತ್ತು ಮಂಡ್ಯದಲ್ಲೆಲ್ಲ ಮಾಡಿದ್ರು, ತುಂಬ ಚೆನ್ನಾಗಿ ಬಂದಿದೆ. ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಆಶೀರ್ವದಿಸ್ಬೇಕಂತ ನಾನು.
ಭಾರ್ಗವ್ ಕೃಷ್ಣ ಅಂತ. ಇದು ನಂದು ಓಂ ಶಿವಂ ಬಂದಿದ್ದು ನನ್ನ debut cinema and eighty to ninety percent shoot ಮಾಡಿರೋದೆಲ್ಲ ಮಂಡ್ಯಲ್ಲೇ. ಆ್ಯಂಡ್ ಆಗ ಶೂಟ್ ಮಾಡಬೇಕಾದ್ರೆ ಜನಕ್ಕೆ ಇನ್ನೂ ನಾವು ಟೈಟಲ್ ರಿವೀಲ್ ಮಾಡಿರಲಿಲ್ಲ. ಈಗ ರಿವೀಲ್ ಮಾಡ್ತಾ ಇದೀವಿ ಓಂ ಶಿವಮ್ ಅಂತ. ಆಲ್ರೆಡಿ ಈಗೆಲ್ಲ ಫಿಕ್ಸ್ ಆಗಿದೆ. ಆ್ಯಂಡ್ ತುಂಬ ಸಪೋರ್ಟ್ ಇತ್ತು ಶೂಟಿಂಗ್ ಟೈಮಲ್ಲಿ, ಜನರಾಗಲಿ ಏನಾಗಲಿ. ಆ್ಯಂಡ್ ಇದು ನನ್ನ ಡೆಬ್ಯೂ ಸಿನಿಮಾ ಆಗಿರೋದ್ರಿಂದ ಇದೊಂದು ಮಂಡ್ಯದೊಂದು ಎಮೋಷನ್ಸ್ ಇದೆ, ಯಾಕಂದರೆ ಫಾರ್ಟಿ ಡೇಸ್ ಕಂಟಿನ್ಯೂಸ್ ಇಲ್ಲಿ ವರ್ಕ್ ಮಾಡಿದ್ದೀವಿ. ಆ್ಯಂಡ್ ಟ್ರೈಲರ್ ಲಾಂಚ್.
ಇದು ನನ್ನ ಎರಡನೇ ಚಿತ್ರ ಓಂ ಶಿವಂ ರಿಲೀಸ್ ಆಗ್ತಾ ಇರೋದು. ಇದರಲ್ಲಿ ನಾನು ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಂದು ಏಯ್ಟೀನಿಂದ ಇಪ್ಪತ್ತು ವರ್ಷದಲ್ಲಿ ಒಂದು ಆಗುವಂಥ ಲವ್ ಎಷ್ಟು ಇನ್ನೋಸೆಂಟ್ ಆಗಿರುತ್ತೆ, ಆ ಲವ್ ಅಂತ ಬಂದಾಗ ಆ ಹುಡುಗಿ ಏನೇನೆಲ್ಲ ಫೇಸ್ ಮಾಡ್ತಾಳೆ ಅನ್ನೋದ್ರ ಬಗ್ಗೆ ಈ ಚಿತ್ರ. ಈ ಚಿತ್ರದಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರು ಹೇಗಿದೆ ಅಂತ ಹೇಳಿದ್ರೆ, ನನಗೆ ಆಲ್ರೆಡಿ ಒಂದು ಎರಡು ಮೂರು ಶೇಡ್ಸ್ಗಳನ್ನ ಕೊಟ್ಟಿದ್ದಾರೆ ಈ ಚಿತ್ರದಲ್ಲಿ. ಒಂದು ಆ್ಯಕ್ಟಿಂಗಿಗೆ ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಮೋರ್ ದ್ಯಾನ್ that, ಈ ಚಿತ್ರ ಆಲ್ಮೋಸ್ಟ್ ಮಂಡ್ಯದಲ್ಲಿ ಶೂಟ್ ಆಗಿರೋದು. ಆ್ಯಂಡ್ ನಮ್ಮ ಫಸ್ಟ್ ಪ್ರಮೋಷನಲ್ ಡಿಸ್ಟಿಕ್ ಲೆವೆಲಲ್ಲಿ ಫಸ್ಟ್ ಮಂಡ್ಯದಿಂದಲೇ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಪ್ಲೀಸ್ ಎಲ್ಲರೂ ಕೂಡ ಸೆಪ್ಟೆಂಬರ್ ಐದಕ್ಕೆ ನಮ್ಮ ಚಿತ್ರ ರಿಲೀಸ್ ಆಗ್ತಿದೆ, ಎಲ್ಲರೂ ಕೂಡ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. Thank you.
ಅಂದರೆ ಸಿನಿ ಫೀಲ್ಡಲ್ಲಿರುವಂತಹ ಎಲ್ರಿಗೂ ತುಂಬ ಖುಷಿ. ಯಾಕಂದರೆ ಮಂಡ್ಯ ಜನ ಏನಾದರೂ ಮೂವಿನ ಕೈ ಹಿಡಿದ್ರೆ ಅದು ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ಓಡುತ್ತೆ, ಎಲ್ಲರೂ ಸ್ಟಾರ್ಗಳಾಗ್ತಾರೆ ಅಂತ ನಾವು ನಂಬಿದ್ದೀವಿ. ಅಷ್ಟು ಖುಷಿ ಇದೆ. ಅದಲ್ಲದೆ ಓಂ ಶಿವಮ್ಗೆ ನಲವತ್ತೆರಡು ದಿವಸ ಇಲ್ಲಿ ನಾವು ಬಂದು ಇಲ್ಲಿ ಕೆಲಸ ಮಾಡಿದ್ರು ಇಲ್ಲಿ ಜನರ ಪ್ರೀತಿ ಸಿಕ್ಕಾಪಟ್ಟೆ ಇತ್ತು. ಎಲ್ಲೂ ತೊಂದರೆ ಕೊಟ್ಟಿಲ್ಲ. ಏನೇನು ನಮಗೆ ಹೆಲ್ಪ್ ಬೇಕು ಅದನ್ನೆಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಮೊದಲಿಗೆ ಮಂಡ್ಯ ಜನತೆಗೆ ನಿಮ್ಮ ಮುಖಾಂತರ ನಾವು ಇಲ್ಲಿ thanks ಹೇಳ್ತೀವಿ. ಅದೇ ಸೆಪ್ಟೆಂಬರ್ ಐದನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ. ಇನ್ನೊಂದು ದೊಡ್ಡದಾಗಿ ಏನಂತಂದರೆ, ಕೃಷ್ಣ ಸರ್ ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರು ಹೆಂಗಾಗಿದ್ದಾಗ, ಅವರು ನಮ್ಮ ಏಜಲ್ಲಿದ್ದಾಗ ನಟನಾಗಬೇಕು, ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಬ್ಯಾಂಗ್ಳೂರಿಗೆ ಬಂದು ಸಿಕ್ಕಾಪಟ್ಟೆ ಟ್ರೈ ಮಾಡಿ ಅವ್ರದ್ದೊಂದು ಏನೋ ಒಂದು ಆಸೆ ಇತ್ತು. ಆ ಆಸೆನ ಅವರ ಮಗನ ಮುಖಾಂತರ ಈಗ ನೋಡ್ತಾ ಇದ್ದಾರೆ. ಸೊ ಅದಕ್ಕೆ ಸಪೋರ್ಟಾಗಿ ನಿಂತ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಈ ಮೂವಿನ ಸೆಪ್ಟೆಂಬರ್ ಐದಕ್ಕೆ ಏನು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮದೆಲ್ಲ ಕೆಲಸ ಮುಗಿದಿದೆ. ಐದನೇ ತಾರೀಕು ಮೂವಿ ರಿಲೀಸ್ ಆಗ್ತಿದೆ. ಅಲ್ಲಿನ ಅವ್ರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಎಲ್ಲರೂ ಬನ್ನಿ, ಮೂವಿನ ನೋಡಿ. ನಿಮ್ಮೆಲ್ಲರ ಪ್ರೀತಿ ನಮಗೆ ಇರಲಿ. Thank you.